ಹೊಸಕೋಟೆ ನಗರದ the town cooperative ಬ್ಯಾಂಕ್ನ ಅಧ್ಯಕ್ಷರಾದ ಎ.ಅಪ್ಸರ್ ಅವರ ಹುಟ್ಟುಹಬ್ಬದ ಅಂಗವಾಗಿ ತಮ್ಮ ನಿವಾಸದಲ್ಲಿ ಅಭಿಮಾನಿಗಳ ಒತ್ತಾಯದ ಮೇರೆಗೆ ಸರಳವಾಗಿ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡರು. ಅಪ್ಸರ್ ಅವರು ಮುಸ್ಲಿಂ ಸಮುದಾಯದಲ್ಲಿ ಹುಟ್ಟಿದ್ರು ಸಹ ಮೊದಲಿಗೆ ಊರುಬಾಗಿಲು ಆಂಜನೇಯ ಸ್ವಾಮಿ ದೇವಾಲಯಕ್ಕೆ ತೆರಳಿ ದೇವರಿಗೆ ವಿಶೇಷ ಪೂಜೆ ಸಲ್ಲಿಸಿದರು.
ಹೇಳ್ರಿ, ಹ್ಯಾಪಿ ಬರ್ಡೇ ಹೇಳ್ರಿ.
ಬಳಿಕ ಗಾಣಿಗರಪೇಟೆಯಲ್ಲಿರುವ ಹಜರತ್ ಸೈಲಾನಿ ಶಾ ದರ್ಗಾಕ್ಕೆ ತೆರಳಿ ಪ್ರಾರ್ಥನೆ ಸಲ್ಲಿಸಿದರು.
ಮುಹಮ್ಮದ್ ಮುಸ್ತಫಾ
ಬಳಿಕ ತಿರುಮಲ ಶೆಟ್ಟಿಹಳ್ಳಿ ಕ್ರಾಸ್ನ ಸೌಖ್ಯ ರಸ್ತೆಯಲ್ಲಿರುವ ಮಾತೃಶ್ರೀ ನಿರಾಶ್ರಿತರ ಧಾಮಕ್ಕೆ ಭೇಟಿ ನೀಡಿ ನಿರಾಶ್ರಿತರ ಜೊತೆಯಲ್ಲಿ ಕೇಕ್ ಕಟ್ ಮಾಡುವ ಮೂಲಕ ಹುಟ್ಟುಹಬ್ಬ ಆಚರಣೆ ಮಾಡಿಕೊಂಡು ನಿರಾಶ್ರಿತರಿಗೆ ಚಾಕ್ಲೇಟ್, ಬಿರಿಯಾನಿ ಊಟ ವಿತರಣೆ ಮಾಡಿ ದಿನಸಿ ಸಾಮಗ್ರಿಗಳನ್ನು ವಿತರಿಸಿದರು.
ಎಲ್ಲ ಈ ಕಡೆ ನೋಡ್ರಿ, ಹಿಂದ್ಗಡೆ ಬರ್ರಿ, ಆ ಕಡೆ ಖಾಲಿ ಇದೆ ಮೇಡಮ್, ಹಿಂದ್ಗಡೆ ಬರ್ರಿ.
ಬಂದ್ಬಿಡ್ರಿ, ಇಲ್ಲಿ ಆಚೆ ಇದ್ದಾರೆ ನೋಡಲ್ಲಿ.
ಸೂಲು ಬೆಲೆ ಹುಡುಗರು ಕರ್ಕೊಂಡು ಅಲ್ಲಿ ಮೊಸರು ಬಜ್ಜಿ ಹಾಕ್ಸ್ಕೊಡು.
ಇನ್ನು ಇದೇ ಸಂದರ್ಭದಲ್ಲಿ ಮಾತೃಶ್ರೀ ನಿರಾಶ್ರಿತರ ಧಾಮದ ಸಂಸ್ಥಾಪಕರಾದ ರಾಧಾ ಅವರು ಅಪ್ಸರ್ ಅವರಿಗೆ ಶುಭಾಶಯಗಳನ್ನು ಹಾಗೂ ಅಭಿನಂದನೆಗಳನ್ನು ಸಲ್ಲಿಸಿದರು.
ಸ್ನೇಹಿತರೆ ನಮಸ್ಕಾರ. ಇವತ್ತು ಒಂದು ವಿಶೇಷವಾದ ದಿನ. ಏನಪ್ಪಾ ಅಂದ್ರೆ ನಮ್ಮ ಟೌನ್ ಬ್ಯಾಂಕ್, ಹೊಸಕೋಟೆ ಟೌನ್ ಬ್ಯಾಂಕ್ ಅಧ್ಯಕ್ಷರಾದಂಥ ಅಪ್ಸರ್ ಅವರ ಹುಟ್ಟುಹಬ್ಬ. ಈ ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಮಾತೃಶ್ರೀ ನಿರಾಶ್ರಿತರ ಆಶ್ರಯಧಾಮಕ್ಕೆ ಬಂದು ಎಲ್ಲ ನಮ್ಮ ವಯಸ್ಸಾದಂಥ ವೃದ್ಧರಿಗೆ ಒಂದು ಹೊತ್ತಿನ ನಾನ್ ವೆಜ್ ಊಟವನ್ನು ವ್ಯವಸ್ಥೆ ಮಾಡಿಸಿ, ಹಾಗೆ ದಿನನಿತ್ಯ ಬಳಸ್ತಕ್ಕಂಥ ಒಂದು ಅಕ್ಕಿ ರೇಷನು, ಈ ಥರ ದಿನನಿತ್ಯ ಬಳಸ್ತಕ್ಕಂಥ ಒಂದು ದಿನಸಿ ಐಟಮ್ಸನ್ನು ತಗೊಬಂದು ಇವತ್ತು ನಮ್ಮ ಆಶ್ರಮಕ್ಕೆ ಕೊಟ್ಟು ಅವರು ಹುಟ್ಟುಹಬ್ಬವನ್ನು ಸರಳವಾಗಿ ನಮ್ಮ ವೃದ್ಧಾಶ್ರಮದಲ್ಲಿ ಆಚರಿಸ್ಕೊತಾ ಇದ್ದಾರೆ. ಅವರಿಗೆ ದೇವರು ಆಯಸ್ಸು ಆರೋಗ್ಯ ಕೊಟ್ಟು ಇನ್ನಷ್ಟು ನಿರಾಶ್ರಿತರಿಗೆ ಒಂದು ಸೇವೆ ಮಾಡುವ ಶಕ್ತಿ ಅವರು ಕೊಡಲಿ ದೇವರು ಅಂತೇಳಿ ಎಲ್ಲ ನಮ್ಮ ವಯಸ್ಸಾದ ವೃದ್ಧರ ಪರವಾಗಿ ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ತಿಳಿಸ್ತೀನಿ.
ಬಳಿಕ ಅಪ್ಸರ್ ಅವರು ಮಾತನಾಡಿ, ಹುಟ್ಟುಹಬ್ಬ ಹೇಗೆ ಮತ್ತು ಎಲ್ಲಿ ಆಚರಣೆ ಮಾಡಿಕೊಳ್ಳಬೇಕು ಎಂಬುದರ ಬಗ್ಗೆ ಯುವಕರ ಬಳಕೆ ಕಿವಿ ಮಾತನ್ನ ಹೇಳಿ ಅಲ್ಲಿಂದ ನಿರ್ಗಮಿಸಿದ್ರು.
ಎಲ್ಲರಿಗೂ ನಮಸ್ಕಾರ. ಇವತ್ತಿನ ದಿನ ನನ್ನ ಒಂದು ಹುಟ್ಟುಹಬ್ಬದ ಪ್ರಯುಕ್ತ ನಮ್ಮ ಎಲ್ಲ ಸ್ನೇಹಿತರು, ನನ್ನ ಜೊತೆಯಲ್ಲಿರೋ ಸ್ನೇಹಿತರು ಇವತ್ತು ಸರಳವಾಗಿ ಹುಟ್ಟುಹಬ್ಬನ ಆಚರಣೆ ಮಾಡಬೇಕು ಅಂತ ಹೇಳಿದ್ವಿ. ನಾನು ಸರಿ ಮಾಡೋಣ ಅಂತ ಹೇಳಿದೆ. ಆದರೆ ಅವರು ನಾನು ನನ್ನ ಸ್ನೇಹಿತರಿಗೆ ಹೇಳಿದೆ, ಹುಟ್ಟುಹಬ್ಬ ಮಾಡೋದ್ರ ಜೊತೆಗೆ ನಾವೇನಾದರೂ ಒಂದು ಈ ಕೇಕ್ ಕಟಿಂಗ್ ಮಾಡೋದಾಗಿರ್ಬೋದು, ಇಲ್ಲಾಂದರೆ ಅಲ್ಲಿ ಪಟಾಕಿ ಹೊಡೆಯೋದಾಗಿರ್ಬೋದು, ಆ ರೀತಿಲಿ ನಾವು ದುಡ್ಡು ವೆಚ್ಚ ಮಾಡೋ ಬದಲು ಎಲ್ಲೋ ಒಂದು ಜಾಗದಲ್ಲಿ ಯಾರಿಗಾದ್ರು ಹಸಿವಿರೋ ಕಡೆ ಊಟ ಕೊಡೋದಾಗಿರ್ಬೋದು, ಇಲ್ಲ ಏನಾದ್ರು ಅವ್ರಿಗೆ ಅಗತ್ಯ ಇರೋ ಕೆಲವೊಂದು ಜಾಗದಲ್ಲಿ ಆ ವಸ್ತುನ ಪೂರೈಕೆ ಮಾಡಿದ್ರೆ ನನ್ನ ಹುಟ್ಟುಹಬ್ಬಕ್ಕೊಂದು ಅರ್ಥ ಸಿಗುತ್ತೆ ಅಂತ ನಾನೆಲ್ಲ ಸ್ನೇಹಿತರಿಗೆ ಹೇಳಿದಾಗ ಅವರೇ ಒಂದು ಅನಾಥಾಶ್ರಮದಲ್ಲಿ ಏನಾದ್ರು ಒಂದು ಅವ್ರಿಗೆ ದಿನಸಿ ಐಟಮ್ ಆಗಿರ್ಬೋದು, ಒಂದು ಸ್ವಲ್ಪ ಸಿಹಿ ಕೊಟ್ಟು ಒಂದು ಬಿರಿಯಾನಿ ಊಟ ಕೊಡೋಣ ಅಂತೇಳಿ ನನ್ನ ಸ್ನೇಹಿತರು ನನಗೆಲ್ಲ ಅಡ್ವೈಸ್ ಮಾಡಿದಾಗ ಆಯಿತು ಅಂತೇಳಿ, ಅದರಲ್ಲೂ ಮುಖ್ಯವಾಗಿ ಎಲ್ಲಿ ಕೊಡೋಣ ಅಂತ ನಾವೆಲ್ಲ ಯೋಚನೆ ಮಾಡಿದಾಗ ನಮ್ಮ ಬ್ಲಾಕ್ ಸಾರಿ ಕಾಂಗ್ರೆಸ್ಸೇ ಬರುತ್ತೆ, ನಮ್ಮ ಅಧ್ಯಕ್ಷರಾದಂಥ ನಮ್ಮ ಮಹಿಳಾ ಘಟಕ ಅಧ್ಯಕ್ಷರಾದ ರಾಧಾ ಮೇಡಮ್ ಅವರು ಒಂದು ಅನಾಥಾಶ್ರಮ ರೀತಿಯಲ್ಲಿ ಒಂದು ಮಾತೃಶ್ರೀ ಹೊಸಕೋಟೆಯಲ್ಲಿ ಇದ್ರ ಮುಂಚೆ ಇತ್ತು ಇವರು. ಅಲ್ಲಿ ಒಂದು ಸಣ್ಣ ಸಣ್ಣ ಭಾಗದಲ್ಲಿ ಮಾಡಿ ಒಂದು 15-20 ಜನ ಅಲ್ಲಿದ್ದರು. ಆದರೆ ಈಗ ಒಂದು ದೊಡ್ಡ ಒಂದು ಸುಮಾರು ಒಂದು 100-150 ಜನ ಇರೋ ಒಂದು ಜಾಗನ ಹುಡುಕಿ ಇಂಥವ್ರಿಗೆ ಸೇವೆ ಸಲ್ಲಿಸ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ನಾನು ಇವತ್ತು ಅವ್ರಿಗೆ ನೋಡ್ರೆ ನನಗೆ ತುಂಬ ಸಂತೋಷ ಆಗುತ್ತೆ. ಯಾಕಂತ ಹೇಳಿದ್ರೆ ಈಗಿನ ದಿನಗಳಲ್ಲಿ ತನ್ನ ಜನ್ಮ ನೀಡಿರೋ ತಂದೆ ತಾಯಿನ ಸಾಕೋದೇ ಕಷ್ಟ ಇದೆ. ನಾವು ನೋಡ್ತಾ ಇದ್ದೀವಿ ಕೋವಿಡ್ ಟೈಮಲ್ಲಿ ಡೆತ್ ಆದಾಗ ನಾವು ಕೂಡ, ಯಾಕಂದರೆ ನಾವು ಸಮಾಜದಲ್ಲಿ ಒಂದು ಸೋಷಿಯಲ್ ವರ್ಕರ್ಸ್ ಆಗಿರೋದ್ರಿಂದ ಸುಮಾರು ಜನಕ್ಕೆ ತಗೊಂಡೋಗಿ ಮಣ್ಣು ಮಾಡಿರ್ಬೋದು, ಸುಮಾರು ಜನಕ್ಕೆ ಹಾಸ್ಪಿಟಲ್ ಸೇರಿಸಿರ್ಬೋದು, ಇವೆಲ್ಲ ನಾವು ಮಾಡಿದ್ದೀವಿ, ನೋಡಿದ್ದೀವಿ. ಇವಾಗ ಆ ಡೆತ್ ಆದಾಗೂ ಯಾರೂ ಬರಲ್ಲ ಆ ಬಾಡಿ ಹತ್ರ. ಆದರೆ ಈಗಿನ ಒಂದು ಕಾಲಘಟ್ಟದಲ್ಲಿ ರಾಧಾ ಮೇಡಮ್ ಅವರು ಸುಮಾರು ಒಂದು ಇಲ್ಲಿ ನನ್ನ ಕಣ್ಮುಂದೆ ನೀವು ನೋಡ್ಬೋದು, ಇಲ್ಲಿ ಎಲ್ಲರೂ ಹೆಚ್ಚಾಗಿ 65-70 ವರ್ಷ ಮೇಲ್ಪಟ್ಟವರು ಇದ್ದಾರೆ. ಲೇಡೀಸ್ ಆಗಿರ್ಬೋದು, ಜೆಂಟ್ಸ್ ಆಗಿರ್ಬೋದು, ಅವ್ರಿಗೆಲ್ಲ ಸೇವೆ ಸಲ್ಲಿಸ್ತಾ ಇದ್ದಾರೆ. ನನಗೆ ನಿಜವಾಗ್ಲೂ ಇಲ್ಲಿ ಬಂದು ಇವತ್ತು ನನ್ನ ಹುಟ್ಟುಹಬ್ಬನ ಸರಳವಾಗಿ ಆಚರಣೆ ಮಾಡ್ಕೊಂತ ನಂಗೆ ತುಂಬ ಖುಷಿ ಆಯಿತು. ನಾನು ಈ ಸಂದರ್ಭ ಹೇಳೋದಿಷ್ಟೇ, ರಾಧಾ ಮೇಡಮ್ ಅವ್ರು ಏನು ಇವ್ರಿಗೆಲ್ಲ ಒಂದು ಸೇವೆ ಸಲ್ಲಿಸ್ತಾ ಇದ್ದಾರೆ, ಆ ದೇವ್ರವ್ರಿಗೆ ಇನ್ನೂ ಶಕ್ತಿ ಕೊಟ್ಟು ಇನ್ನೂ ಅತಿ ಹೆಚ್ಚಾಗಿ ಇಂಥ ವ್ಯಕ್ತಿಗಳನ್ನ ಕರ್ಕೊಂಬಂದು ಇಲ್ಲಿ ಅವರು ಪೋಷಣೆ ಮಾಡ್ಬೇಕಂತೇಳಿ ಈ ಸಂದರ್ಭದಲ್ಲಿ ಹೇಳ್ತೀನಿ. ಜೊತೆಗೆ ಆಗಲೇ ಮೇಡಮ್ ಅವ್ರು ಹೇಳ್ದಂಗೆ ಯಾರೇ ಒಂದು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡ್ರು ಇಂಥ ಒಂದು ಜಾಗದಲ್ಲಿ ಬಂದು ಆಚರಣೆ ಮಾಡ್ಕೊಂಡ್ರೆ ಅವ್ರಿಗೂ ಕೂಡ ತೃಪ್ತಿ ಸಿಗುತ್ತೆ. ಆದ್ರಿಂದ ಇವತ್ತು ನಾವು ಇಲ್ಲಿ ಬಂದು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂತಾವೆಲ್ಲ ನನಗೂ ಇಲ್ಲಿ ಕರೆಸಿ ಸನ್ಮಾನ ಮಾಡಿದಿರಾ. ನಾನು ಕೂಡ ತಮ್ಮೆಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು ತಿಳಿಸ್ತೀನಿ. ಅದೇ ರೀತಿ ಇವತ್ತು ಬೆಳಿಗ್ಗೆ ನಮ್ಮ ನಾಯಕರಾದ MTB ನಾಗರಾಜಣ್ಣವರು ಕೂಡ ನನಗೆ ಹುಟ್ಟುಹಬ್ಬದ ಶುಭಾಶಯಗಳು ತಿಳಿಸಿರ್ತಾರೆ. ನಾನು ಅವ್ರಿಗೂ ಕೂಡ ಧನ್ಯವಾದ ತಿಳಿಸ್ತೀನಿ. ಇವತ್ತು ನಾವೇನೇ ಒಂದು ಸೇವೆ ಮನೋಭಾವ ನಮ್ಮಲ್ಲಿ ಬಂದಿದೆ ಅಂತ ಹೇಳಿದ್ರೆ ಅದಕ್ಕೆ ಮೂಲ ಕಾರಣಕರ್ತರು ಯಾರು ಇದ್ರೆ ನಮ್ಮ ನಾಯಕರಾದ MTB Nagaraj ಅವರು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂತ ಹೇಳಿದ್ರೆ ಅವ್ರು ಇವತ್ತು ದೇವರವ್ರಿಗೆ ಅವರು ನೂರಾರು ಸಾವಿರಾರು ಕೋಟಿ ಇದ್ರೂ ಕೂಡ ಸಣ್ಣ ಸಣ್ಣ ಭಾಗದಲ್ಲಿ ಈ ಥರ ಅನಾಥಾಶ್ರಮ ಆಯ್ಕೆ ಮಾಡಿಕೊಂಡು ಅಲ್ಲೋಗಿ ಅವ್ರಿಗೆ ಏನು ದಿನ ಬಳಸಿ ಬಳಸಿ ವಸ್ತುಗಳು ಏನು ಬೇಕೋ ಅದನ್ನು ಕೊಟ್ಟು ಬರ್ತಾರೆ. ಆದ್ರಿಂದ ಇವತ್ತು ನಾವು ಅವರು ಹಾಕ್ಕೊಟ್ಟಿದ್ದ ಒಂದು ಮಾರ್ಗದಲ್ಲಿ ನಾವೆಲ್ಲ ನಡೀತಾ ಇದ್ದೀವಿ. ಆದ್ರಿಂದ ಈ ಸಂದರ್ಭದಲ್ಲಿ ನಮ್ಮ MTB ನಾಗರಾಜಣ್ಣವರು ಕೂಡ ನಾನು ಧನ್ಯವಾದಗಳು, ಅಭಿನಂದನೆ ಸಲ್ಲಿಸ್ತೀನಿ. ಅದೇ ರೀತಿ ಇವತ್ತು ನಾನಿಲ್ಲಿ ಬಂದು ಹುಟ್ಟುಹಬ್ಬ ಆಚರಣೆ ಮಾಡ್ಕೊಂಡಿರೋದನ್ನ ನೋಡಿ ನನ್ನ ಸ್ನೇಹಿತರು ನನಗೆ ಎಲ್ಲ ವಿಚಾರದಲ್ಲೂ ನಾನು ಏನೇ ಒಂದು ಕೆಲಸ ಮಾಡಿದ್ರು ನನಗೆ ಬ್ಯಾಕ್ ಬೋನ್ ಆಗಿ ನಿಂತಿರೋ ನಮ್ಮ ಮುನೀರ್ ಅಹಮದ್ ಅವರು ಮತ್ತು ನಮ್ಮ ಕೌನ್ಸಿಲರ್ ಕಲೀಮಣ್ಣವರು ಈ ಒಂದು ಅನಾಥಾಶ್ರಮದಲ್ಲಿ ಇಷ್ಟು ಒಂದು ವಯಸ್ಸಾದವ್ರಿಗೆ ಸಾಕ್ತಾ ಇರೋದು, ಅದನ್ನು ಅವ್ರನ್ನ ಪೋಷಣೆ ಮಾಡ್ತಾ ಇರೋದನ್ನ ನೋಡಿ ನಮ್ಮ ಈ ಮಾತೃಶ್ರೀ ಅನಾಥಾಶ್ರಮದ ಒಂದು ನೋಡ್ಕೊಂತಿರೋ ರಾಧಾ ಮೇಡಮ್ ಅವ್ರಿಗೆ ಅವ್ರ ಕೈಲಾದಂಥ ಒಂದು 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 10ರಿಂದ 15 ಸಾವಿರ ಹಣದ ಒಂದು ರೇಷನ್ ಅನ್ನು ನಾಳೆನೇ ಬೆಳಗ್ಗೆ ಇಲ್ಲಿ ಕಳಿಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ನಮ್ಮ ಮುನೀರ್ ಅಹಮದ್ ಅಣ್ಣವ್ರಿಗೂ ನಾನು ಕಲೀಮಣ್ಣವರು ತುಂಬ ಧನ್ಯವಾದ.
ಸೂಪರ್.